ನಮೋಸ್ತ್ವನಂತಾಯ ಸಹಸ್ರಮೂರ್ಧಯೇ ಸಹಸ್ರಪಾದಾಕ್ಷಿಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯಿ ಶ್ರೀ ಗುರುಭ್ಯೋ ನಮಃ. ಧರ್ಮವಾಹಿನಿಯ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ಶುದ್ಧವಾದಂಥ ಮನಸ್ಸಿನಿಂದ ನಾವು ಧನುರ್ಮಾಸದಲ್ಲಿ ದೇವತಾ ಪೂಜೆ, ಅರ್ಚನೆ, ದೇವಾಲಯ ಸಂದರ್ಶನ ಇಂತಹದ್ದನ್ನೆಲ್ಲ ಮಾಡಬೇಕು. ಇದಕ್ಕೆ ಪೌರಾಣಿಕವಾದಂತಹ ಹಿನ್ನೆಲೆಯೂ ಇದೆ. ಧನುರ್ಮಾಸ ಅಂದರೆ ಧನುರ್ ರಾಶಿಯಲ್ಲಿ ಸೂರ್ಯ ಇರತಕ್ಕಂಥದ್ದು. ಅಂದರೆ ಧನುರು ಅಂದರೆ ಬಿಲ್ಲು ಅಂತ, ಬಿಲ್ಲು ಮತ್ತು ಬಾಣ. ಈ ಧನುರಾಶಿ ಸೂಚಿಸ್ತಕ್ಕಂಥ ಅದರ ಚಿಹ್ನೆಯೇ ಬಿತ್ತ ಬಿಲ್ಲು ಮತ್ತು ಬಾಣವನ್ನು ಸೂಚಿಸುತ್ತೆ. ಅಂದರೆ ಅದರ ಅರ್ಥ ಏನು ಅನ್ನೋದಾಗ ತುಂಬ ಮುಖ್ಯ. ಧನುರ್ಮಾಸದ ಒಂದು ಅರ್ಥ ಏನು ಅಂದರೆ ಬಿಲ್ಲು ಅಂತಂದರೆ ಧನುರ್ ಅಂದರೆ ಇನ್ನೊಂದು ಅರ್ಥ ಇದೆ ಸಂಸ್ಕೃತದಲ್ಲಿ. ಓಂಕಾರ, ಓಂಕಾರದ ರೂಪದಲ್ಲೇ ಬಿಲ್ಲು ಇರುತ್ತೆ ಸಾಮಾನ್ಯವಾಗಿ. ಆದ್ದರಿಂದ ಓಂಕಾರ ಕೂಡ ಧನುರ್ಮಾಸದಲ್ಲಿ ನಾವು ವಿಶೇಷವಾಗಿ ಅದರ ಉಪಾಸನೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ಶರ, ಅದರಲ್ಲಿ ಬಾಣವೂ ಇರುತ್ತೆ. ಅದು ಏನು ಆತ್ಮವನ್ನು ಸೂಚಿಸುತ್ತೆ. ಓಂಕಾರದ ಒಂದು ಉಪಾಸನೆಯನ್ನು ಅಥವಾ ಓಂಕಾರದಿಂದ ಭಗವಂತನನ್ನು ನಾವು ಆರಾಧಿಸಿದರೆ ಆತ್ಮಶುದ್ಧಿಯಾಗುತ್ತೆ. ಪ ಪರಮಾತ್ಮನ ಜೊತೆಯಲ್ಲಿ ಜೀವಾತ್ಮ ಸೇರ್ತಕ್ಕಂತಹ ಒಂದು ವಿಶೇಷವಾದಂತಹ ಮಾಸ ಅಂತಂದರೂ ಕೂಡ ಅದು ಈ ಧನುರ್ಮಾಸ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದಕ್ಕೆ ಪೌರಾಣಿಕವಾದಂತಹ ಕಥೆಯೂ ಕೂಡ ಹಲವು ಪುರಾಣಗಳಲ್ಲಿ ಬರುತ್ತೆ. ಪಾತಕಾಲದಲ್ಲಿ ದೇವತೆಗಳೇ ಪೂಜೆಯನ್ನು ಮಾಡ್ತಾಯಿದ್ರು ಅನ್ನತಕ್ಕಂಥದ್ದಿರ್ಬೋದು, ಅಥವಾ ಬ್ರಹ್ಮನ ಕಥೆ ಇರ್ಬೋದು. ಬ್ರಹ್ಮ ಹಂಸನ ಹಂಸದ ರೂಪದಲ್ಲಿ ಪ್ರಪಂಚ ಪರ್ಯಟನೆಗೆ ಹೋಗಿದ್ದಾಗ ಸೂರ್ಯ ಅದನ್ನು ಗಮನಿಸದೆ ಒಂದು ಹೆಚ್ಚಿನ ಶಾಖದಿಂದ ಅವನು ಬೆಳಗ್ತಾ ಇದ್ದಂತೆ. ಇದರಿಂದ ಬ್ರಹ್ಮ ಕೋಪಗೊಂಡು ಸೂರ್ಯನಿಗೆ ಶಾಪವನ್ನು ಕೊಡ್ತಾನೆ. ಅಂದರೆ ನೀನು ಕಳೆಗುಂದಿ ಹೋಗು, ನಿನ್ನಲ್ಲಿ ಯಾವುದೇ ಶಕ್ತಿಯೇ ಇರುವುದೇ ಬೇಡ ಅನ್ನತಕ್ಕಂಥದ್ದನ್ನು ಶಾಪವನ್ನು ಕೊಟ್ಟಾಗ ಅವನು ಬ್ರಹ್ಮನಲ್ಲಿ ಶರಣಾಗತಿಯನ್ನು ಹೊಂದಿ ಆ ಮೂಲಕ ಪ್ರಾರ್ಥನೆಯನ್ನು ಮಾಡಿದಾಗ ಅವನಿಗೆ ಈ ವಿಶೇಷವಾದಂತಹ ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಪೂಜೆ, ಮಹಾವಿಷ್ಣುವಿನ ಪೂಜೆಯನ್ನು ಪ್ರತಿನಿತ್ಯವೂ ಕೂಡ ಮಾಡಿ ಆ ಮೂಲಕ ಅವನು ಶಾಪ ವಿಮೋಚನೆಯನ್ನು ಮಾಡಿಕೊಂಡಿರತಕ್ಕಂಥದ್ದು. ಆದ್ದರಿಂದಲೇ ಶೂನ್ಯ ಸೂರ್ಯನೊಂದು ಪ್ರಖರತೆ ಅನ್ನತಕ್ಕಂಥದ್ದು. ನಂತರ ಮಹಾವಿಷ್ಣುವನೊಂದು ಈ ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಪೂಜೆಯನ್ನು ಮಾಡುವುದರಿಂದ ಸೂರ್ಯನಿಗೂ ಕೂಡ ಪ್ರಾಪ್ತಿಯಾಗಿತ್ತು ಅನ್ನತಕ್ಕಂಥದ್ದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವತಃ ದೇವತೆಗಳೇ ಭಗವಂತನಾದಂತಹ ಮಹಾವಿಷ್ಣುವಿನ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದರಿಂದ ಮಹಾವಿಷ್ಣುವಿನ ಅನು ಅನುಗ್ರಹದಿಂದ ಲೋಕಪಾಲನೆಯನ್ನು ಮಾಡುವುದಕ್ಕೆ ಅಷ್ಟದಿಕ್ಪಾಲಕರು ಇನ್ನಿತರ ದೇವತೆಗಳಿಗೂ ಕೂಡ ಶಕ್ತಿ ಬಂತು ಅನ್ನತಕ್ಕಂಥದ್ದೆಲ್ಲ ನಾವು ಪುರಾಣದಲ್ಲಿ ನಾವು ನೋಡ್ತೀವಿ. ಆದ್ದರಿಂದ ಈ ಪುರಾಣದ ಒಂದು ಹಿನ್ನೆಲೆಯನ್ನು ತೆಗೆದುಕೊಂಡ್ರೆ, ಶಾಸ್ತ್ರೀಯವಾದಂತಹ ಹಿನ್ನೆಲೆಯನ್ನು ತೆಗೆದುಕೊಂಡೆ, ಜ್ಯೋತಿಷ್ಯದ ಆಧಾರವನ್ನು ನಾವು ತೆಗೆದುಕೊಂಡರೂ ಕೂಡ ಎಲ್ಲ ರೀತಿಯಲ್ಲಿ ಅಂದರೆ ಇದು ಪೌರಾಣಿಕವಾಗಿ, ಶಾಸ್ತ್ರಾಧಾರಿತವಾಗಿ, ವೈಜ್ಞಾನಿಕವಾಗಿಯೂ ಕೂಡ ಇದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ವೈಜ್ಞಾನಿಕ ಅಂದರೆ ಆಯುರ್ವೇದದಲ್ಲಿ ಸಾಮಾನ್ಯವಾಗಿ ಈ ಧನುರ್ಮಾಸದಲ್ಲಿ ತುಂಬ ಚಳಿ ಇರುತ್ತೆ. ಚಳಿಯಲ್ಲಿ ಕೊಬ್ಬು ಕರಗಿಸ್ತಕ್ಕಂಥ ಒಂದು ಅಂದರೆ ಈ ಚಳಿಯ ಕಾರಣದಿಂದ ಹಲವು ರೀತಿಯಾದಂತಹ ರೋಗಗಳು ಬರ್ತಾ ಇರುತ್ತೆ. ಅದರಿಂದ ಈ ಕಾರಣಕ್ಕೆ ನಾವು ಆಹಾರ ಪದ್ಧತಿಯನ್ನು ಕೂಡ ಹೇಳಿದ್ದಾರೆ, ಎಷ್ಟು ಮಿತವಾದಂಥ ಆಹಾರವನ್ನು ತೆಗೆದುಕೊಳ್ಳಬೇಕು. ಧನುರ್ಮಾಸದಲ್ಲಿ ಅದರಲ್ಲೂ ವಿಶೇಷವಾಗಿ ಪೊಂಗಲನ್ನು ಮಾಡ್ತಾರೆ, ಹುಗ್ಗಿ ಅಥವಾ ಪೊಂಗಲ್ ಅಂತ ಹೇಳಿ ಹೇಳ್ತಾರೆ. ಇದನ್ನು ಯಾಕೆ ಮಾಡ್ತಾರೆ ಅಂದರೆ, ದೇಹ ಒಂದು ಆ ಸಮಯದಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿ ಅನ್ನತಕ್ಕಂಥದ್ದು ಕಡಿಮೆ ಇರುತ್ತೆ. ಅಂತಹ ಒಂದು ವಿಶೇಷವಾದಂತಹ ಶಕ್ತಿ ಹೆಸರು ಬೇಳೆ ಇಂತಹದ ನಿರ್ದಿಷ್ಟವಾದಂತಹ ಧಾನ್ಯಗಳಲ್ಲಿ ಇರುವುದರಿಂದ ಅಂತಹ ಧಾನ್ಯಗಳನ್ನು ಉಪಯೋಗಿಸಿ ಭಗವಂತನಿಗೆ ಅದನ್ನು ಸಮರ್ಪಣೆಯನ್ನು ಮಾಡಿ ಪ್ರಸಾದ ರೂಪವಾಗಿ ನಾವು ಸ್ವೀಕರಿಸ್ತಕ್ಕಂಥದ್ದು. ಅದು ಪೊಂಗಲ್ ಇರ್ಬೋದು, ಹುಗ್ಗಿ ಇರ್ಬೋದು, ಇನ್ನಿತರ ಧಾನ್ಯಗಳಿಂದ ಮಾಡತಕ್ಕಂತಹ ಯಾವುದೇ ದದ್ಯಾನ್ನ ಇರ್ಬೋದು ಅಥವಾ ಹರಿದ್ರಾನ್ನ ಇರ್ಬೋದು, ಇಂತಹದ್ದು ಯಾವುದೇ ಆದರೂ ಕೂಡ ಇಂತಹ ಸಮಯದಲ್ಲಿ ಇಂತಹ ನೈವೇದ್ಯವನ್ನೇ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಪೊಂಗಲ್ಲು ಅಥವಾ ಹುಗ್ಗಿ ಈ ಧನುರ್ಮಾಸದಲ್ಲಿ ಮಾಡತಕ್ಕಂಥದ್ದು. ಇದಕ್ಕೂ ಕೂಡ ವೈಜ್ಞಾನಿಕವಾದಂತಹ ವೈದ್ಯಕೀಯ ವಿಜ್ಞಾನದ ಹಿನ್ನೆಲೆ ಇರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ನಮ್ಮದು ಯಾವುದೇ ಆಚರಣೆಗಳಿದ್ದರೂ ಕೂಡ ಅದು ಮೇಲ್ನೋಟಕ್ಕೆ ಏನೋ ಒಂದು ಡಂಬಾಚರಣೆ ರೀತಿಯಲ್ಲಿ ಅದು ಗೊತ್ತಿಲ್ಲದೆ ಇದ್ದವರಿಗೆ ಕಾಣಬಹುದು. ಆದರೆ ಅದರ ಅಂತರಾರ್ಥವನ್ನು ತಿಳಿದುಕೊಂಡ್ರೆ ಅದಕ್ಕೆ ವಿಶೇಷವಾದಂತಹ ವೈಜ್ಞಾನಿಕವಾದಂತಹ ಹಿನ್ನೆಲೆಯನ್ನು ಕಂಡುಕೊಂಡೇ ನಮ್ಮ ಪ್ರಾಚೀನ ಋಷಿಗಳು ಯಾವ ಹಬ್ಬವನ್ನು ಅಥವಾ ಯಾವ ಮಾಸವನ್ನು ಯಾವ ಪರ್ವಕಾಲವನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಅನ್ನತಕ್ಕಂತಹ ಜ್ಞಾನವನ್ನು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ಈ ಧನುರ್ಮಾಸದ ವಿಷಯದಲ್ಲಿ ನಾವು ಹೇಳುವುದಾದರೂ ಕೂಡ ಇದೇ ರೀತಿಯಾಗಿ ನಾವು ವಿಶೇಷವಾಗಿ ಪ್ರತಿ ದಿನವೂ ಕೂಡ ಈ ಧನು ರಾಶಿಯಲ್ಲಿ ಸೂರ್ಯ ಇರುವಷ್ಟು ದಿವಸ, ಅಂದರೆ ಒಂದು ತಿಂಗಳು ಕೂಡ ನಾವು ವಿಶೇಷವಾಗಿ ಅದರಲ್ಲೂ ವಿವಾಹ ಆಗದೇ ಇರತಕ್ಕಂಥವ್ರು ಈ ಪ್ರಾತಃ ಕಾಲದಲ್ಲಿ ದೇವಾಲಯಕ್ಕೆ ಹೋಗಿ ಪೂಜೆ ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು, ಅರಳಿ ಮರವನ್ನು ಸುತ್ತದ ಅರಳಿ ಮರ ಪ್ರದಕ್ಷಿಣೆಯನ್ನು ಮಾಡತಕ್ಕಂಥದ್ದು ಕೂಡ ಧನುರ್ಮಾಸದಲ್ಲಿ ಹೇಳಿದ್ದಾರೆ. ಏನು ಮಾಡಬೇಕು ಅಂದರೆ ಅರಳಿ ಮರ ಪ್ರದಕ್ಷಿಣೆ ವಿವಾಹ ಆಗದೇ ಇರತಕ್ಕಂಥವ್ರು ವಿವಾಹದ ಕಾಮನೆಗೆ ಅಂದರೆ ಬೇಗ ಮದುವೆ ಆಗಲಿ ಅಂತ ಹೇಳಿ ಮಾಡತಕ್ಕಂಥವ್ರು, ಸಂತಾನಾಪೇಕ್ಷಿತರು ಮದುವೆ ಆಗಿ ಮಕ್ಕಳಾಗದೇ ಇರತಕ್ಕಂಥವ್ರು ಎಷ್ಟು ವರ್ಷ ಆದರೂ ಕೂಡ ಅಂಥವರು ಈ ಅರಳಿ ಮರವನ್ನು ಅಶ್ವತ್ಥ ವೃಕ್ಷವನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಪ್ರದಕ್ಷಿಣೆ ಪೂಜೆಯನ್ನು ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನಿತರ ಕಾಮನೆಯನ್ನು ಕಾಮನೆಗಳು ಎಷ್ಟೋ ಇರುತ್ತೆ ಮನುಷ್ಯರಿಗೆ. ಸಹಜವಾಗಿ ಆರ್ಥಿಕವಾಗಿ ಸದೃಢತೆ ಬೇಕು, ಹಣಕಾಸಿನ ಸಮಸ್ಯೆ ಇದೆ, ಅನಾರೋಗ್ಯ ಸಮಸ್ಯೆ ಇದೆ, ಇಂತಹದ್ದು ಯಾವುದೇ ಇದ್ದರೂ ಕೂಡ ನಾವು ವಿಶೇಷವಾಗಿ ಅಂತಹ ಪರ್ವಕಾಲದಲ್ಲಿ ನಾವು ಮಾಡ್ತಕ್ಕಂಥದ್ದು. ಅದರಲ್ಲಿ ಅಶ್ವತ್ಥ ವೃಕ್ಷ, ಇದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪ ಅಂತ ಹೇಳಿ ಹೇಳ್ತಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅನ್ನತಕ್ಕಂಥದ್ದು. ಅಂದರೆ ಈ ಅಶ್ವತ್ಥ ವೃಕ್ಷದಲ್ಲಿ, ಅರಳಿ ವೃಕ್ಷದಲ್ಲಿ ಅರಳಿ ವೃಕ್ಷದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಇದೆ. ಆದ್ದರಿಂದ ಈ ವೃಕ್ಷಕ್ಕೆ ನಾವು ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಪೂಜೆಯನ್ನು ಪ್ರಾರ್ಥನೆಯನ್ನು ಮಾಡಿ ಅಥವಾ ಅರಳಿ ಮರದ ಕೆಳಗಡೆ ಧ್ಯಾನವನ್ನು ಮಾಡುವುದರಿಂದ ಅದರಲ್ಲಿರತಕ್ಕಂತಹ ಶಕ್ತಿಯಿಂದ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪವಾಗಿರತಕ್ಕಂತಹ ಅರಳಿ ವೃಕ್ಷದ ಒಂದು ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಲೂ ಕೂಡ ಹೇಳ್ಬೋದು. ಆ ವೃಕ್ಷದ ಕೆಳಗಡೆ ಅಷ್ಟೊಂದು ಇರುತ್ತೆ. ಆದ್ದರಿಂದ ಆ ವೃಕ್ಷಕ್ಕೆ ನಾವು ವಿಶೇಷವಾದಂತಹ ಪರ್ವಕಾಲಗಳಲ್ಲಿ, ಅದರಲ್ಲೂ ಈ ಧನುರ್ಮಾಸದಲ್ಲಿ ಪೂಜೆ ಪ್ರದಕ್ಷಿಣೆಯನ್ನು ಮಾಡತಕ್ಕಂಥದ್ದು, ಇಷ್ಟಿಷ್ಟು ಇಂತಿಂತಹ ಕಾಮನೆಗಳಿಗೆ ಇಷ್ಟು ನಮಸ್ಕಾರವನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಧನುರ್ಮಾಸದಲ್ಲಿ ವಿವಾ ಅವಿವಾಹಿತರು ಯಾರಿದ್ದಾರೆ ಅವರು ಏಳು ಪ್ರದಕ್ಷಿಣೆಯನ್ನು ಮಾಡಬೇಕು. ಸಂತಾನಾಪೇಕ್ಷಿತರು ಯಾರಿದ್ದಾರೆ ಅವರು ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಬೇಕು. ಇನ್ನಿತರ ಕಾಮನೆಗಳು ಇರತಕ್ಕಂಥವ್ರು ಮೂರು ಪ್ರದಕ್ಷಿಣೆಯನ್ನು ಮಾಡಬೇಕು. ಹೀಗೆಲ್ಲ ಹೇಳಿದ್ದಾರೆ. ಆದ್ದರಿಂದ ಈ ವಿಷ್ಣು ಸಂಬಂಧಿತವಾದಂತಹ ಒಂದು ದೇವಾಲಯದಲ್ಲಿ ಪೂಜೆ, ಪ್ರಾರ್ಥನೆ, ಅರ್ಚನೆ, ದೇವಾಲಯ ಸಂದರ್ಶನವನ್ನು ಮಾಡತಕ್ಕಂಥದ್ದು, ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಮಾಡತಕ್ಕಂಥದ್ದು, ಇದೆಲ್ಲವೂ ಕೂಡ ನಾವು ಧನುರ್ಮಾಸದಲ್ಲಿ ವಿಶೇಷವಾಗಿ ಆಚರಣೆಯನ್ನು ಮಾಡಿಕೊಂಡು ಬರುವುದಕ್ಕೆ ಹೇಳಿರತಕ್ಕಂಥದ್ದು. ಜೊತೆಯಲ್ಲಿ ಈ ಹೇಮಂತ ಋತುವಿನ ಪ್ರಥಮ ಮಾಸವಾದಂತಹ ಮಾರ್ಗಶಿರ ಮಾಸದಲ್ಲಿ ಈ ಧನುರ್ಮಾಸವು ಕೂಡ ಬರುವುದರಿಂದ ಮಾರ್ಗಶಿರ ಮಾಸ ಹದಿನೈದು ದಿವಸ, ಪುಷ್ಯಮಾಸ ಹದಿನೈದು ದಿವಸ ಹೀಗೆ ಬಂದ್ಬಿಡುತ್ತೆ. ಆದ್ದರಿಂದ ಈ ಮಾರ್ಗಶಿರ ಮಾಸ ಭಗವಂತನಿಗೆ ಪ್ರೀತಿಕರವಾಗಿರುವುದರಿಂದ ಆ ಭಗವಂತನ ನಾವು ಅರ್ಚನೆಯನ್ನು ಮಾಡತಕ್ಕಂಥದ್ದು. ಯಾಕೆಂದರೆ ಒಂದೊಂದು ಮಾಸ ಒಂದೊಂದು ಭಗವಂತನ ಸ್ವರೂಪಕ್ಕೆ ವಿಶೇಷವಾದಂತಹ ಮಾಸಗಳು ಅಂತ ಹೇಳಿ ಹೇಳ್ಬೋದು. ಉದಾಹರಣೆಗೆ ಶ್ರಾವಣ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಪೂಜೆಯನ್ನು ಮಾಡತಕ್ಕಂಥದ್ದು, ಕಾರ್ತಿಕ ಮಾಸದಲ್ಲಿ ಈಶ್ವರನ ಪೂಜೆಗೆ ವಿಶೇಷವಾಗಿ ಹೇಳಿದ್ದಾರೆ. ಒಂದು ಶರದ್ ಈ ಶನ್ನವರಾತ್ರಿ ಆಶ್ವಯುಜ ಮಾಸದಲ್ಲಿ ದೇವಿಯ ಆರಾಧನೆಗೆ ವಿಶೇಷವಾಗಿ ಹೇಳಿರತಕ್ಕಂಥದ್ದು, ಭಾದ್ರಪದ ಮಾಸದಲ್ಲಿ ಗಣಪತಿ ಪೂಜೆಯನ್ನು ಮಾಡುವುದಕ್ಕೆ ವಿಶೇಷವಾದಂತಹ ಮಾಸ, ಹೀಗೆ ಮಾಘ ಮಾಸದಲ್ಲಿ ಸೂರ್ಯೋಪಾಸನೆಗೆ ವಿಶೇಷವಾಗಿ ಹೇಳಿರ್ತಕ್ಕಂಥ, ಹೀಗೆ ಒಂದೊಂದು ಮಾಸವೂ ಕೂಡ ಒಂದೊಂದು ದೇವತಾ ಸ್ವರೂಪವನ್ನು ನಾವು ಆರಾಧಿಸಿ ಆ ಮೂಲಕ ಅನುಗ್ರಹವನ್ನು ಪಡೆಯುವುದಕ್ಕೆ ನಮ್ಮ ಋಷಿಮುನಿಗಳು ನಮಗೆ ಹಾಕಿಕೊಟ್ಟಿರತಕ್ಕಂತಹ ಒಂದು ಮಾರ್ಗ ಅಂತ ಹೇಳಿ ಹೇಳಬಹುದು. ಆದ್ದರಿಂದ ಇದು ಯಾವುದೇ ಇರಲಿ, ಆದ್ದರಿಂದ ಈ ಧನುರ್ಮಾಸದ ಮಹತ್ವವನ್ನು ನಾವು ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಅದನ್ನು ನಾವು ಶ್ರದ್ಧಾಭಕ್ತಿಯಿಂದ ಆ ಮಾಸವನ್ನು ಸದುಪಯೋಗಪಡಿಸಿಕೊಂಡು ಆ ಸಮಯದಲ್ಲಿ ಮಾಡತಕ್ಕಂತಹ ಆಚರಣೆಗಳನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದರೆ ಅದರ ಒಂದು ಸದುಪಯೋಗವನ್ನು ನಾವು ಪಡೆದುಕೊಳ್ಳಬಹುದು. ಇನ್ನು ಧನುರ್ಮಾಸದಲ್ಲಿ ಪ್ರಮುಖವಾಗಿ ವೈಕುಂಠ ಏಕಾದಶಿ ಬರುತ್ತೆ. ಧನುರ್ಮಾಸದ ಅಂತ್ಯದಲ್ಲಿ ಮಕರ ಸಂತ ಸಂಕ್ರಾಂತಿ ಅಂದರೆ ಸಂಕ್ರಮಣ ಸಂಕ್ರಾಂತಿ ಹಬ್ಬ ಬರುತ್ತೆ. ಇದರ ವಿಚಾರವಾಗಿಯೂ ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ಹೇಳಲಿದ್ದೀವಿ. ಈ ಮುಖ್ಯವಾಗಿ ಈ ಧನುರ್ಮಾಸದಲ್ಲಿ ಬರತಕ್ಕಂತಹ ಮುಕ್ಕೋಟಿ ದ್ವಾದಶಿ, ಮುಕ್ಕೋಟಿ ಏಕಾದ ವೈಕುಂಠ ಏಕಾದಶಿ, ಇದಕ್ಕೆಲ್ಲ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಆ ವೈಕುಂಠ ಏಕಾದಶಿಯನ್ನು ಒಂದು ಅದರ ಮಹತ್ವ, ವೈಶಿಷ್ಟ್ಯತೆ, ಅದನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನತಕ್ಕಂಥದ್ದು ಕೂಡ ನಾವು ತಿಳಿದುಕೊಳ್ಳೋಣ. ಶುಭಮಸ್ತು, ಸಮಸ್ತ ಸನ್ಮಂಗಳಾಲಿ ಭವಂತು.